ನೋಡಿ.
ಸೊ ಹಂಗೆ ಇಟ್ಕೊಳ್ಳಿ ಅದನ್ನ ಹಂಗೆ.
ನೋಡಿ.
ಅಂದರೆ ಇದು ಕೈಗೆ ಬಂದ ಕೂಡಲೇ ಅಂದರೆ ನಮಗೆ ಬಾಡಿಗೆ ಕನೆಕ್ಟ್ ಆಗ್ತಾ ಇದೆ ಇದು ಇದರಲ್ಲಿರೋ ಪವರು.
ಕೈಗೆ ಬಂದಿದ ತಕ್ಷಣ ಕನೆಕ್ಟ್ ಆಗುತ್ತೆ 100%.
So super. ಇದು ಒಂಥರ ಚಿಕ್ಕದಾಗೇ ಇದೆ, ತುಂಬ ದೊಡ್ಡದೇನಿಲ್ಲ ಇದು. ಇದ್ರ ಒಳಗಡೆ ಸಿಂಬಲ್ಸ್ನ ನೀವು ಫಿಲಪ್ ಮಾಡಿದ್ದೀರಾ, Symbol fill up ಮಾಡಿ ಒಳಗಡೆ ಲೋಡ್ ಮಾಡಿರ್ತೀರ.
ಇವಾಗ ಬರೀ spiritual symbols sir. ಹೌದು
ಸೂತ್ಕ ಇದ್ದಾಗ ಅದನ್ನು ತೆಗಿಬೇಕಾಗ್ತದೆ, ಅಲ್ಲಿ ತೆಗೆದು ಓಡಾಡಬೇಕು.
ಹೌದು
ಹಂಗೆ ಹಾಕ್ಕೊಂಡು ಹೋದರೆ ಅದ್ರ ಪವರ್ ಅದು ನಷ್ಟ ಆಗುತ್ತೆ ಅಂತ. ಬಟ್ ಇಲ್ಲಿ ನೀವು ಹೇಳ್ತಾ ಇದ್ರೆ ಸಾವಿಗೆ ಹಾಕ್ಕೊಂಡು ಹೋಗಿ ಅಂತ.
ಹಾಂ ಸರ್, ಕೆಟ್ಟದಾಗೋ ಜಾಗದಲ್ಲೇ ಪ್ರೊಟೆಕ್ಷನ್ ಇರಬೇಕು ಸರ್.
ಸೊ ಇದು ಅಲ್ಲಿಗೆ ಹಾಕ್ಕೊಂಡು ಹೋದ್ರೆ ಇದಕ್ಕೆ ಎಫೆಕ್ಟ್ ಆಗಲ್ಲ, ಇದು ಪ್ರೊಡಕ್ಷನ್ ಮಾಡುತ್ತೆ.
ಎಫೆಕ್ಟ್ ಆಗಲ್ಲ ಸರ್, ಪ್ರೊಟೆಕ್ಷನಾಗಿ ಇರಬೇಕು
ನಮಸ್ಕಾರ ವೀಕ್ಷಕರೇ. ಸರ್, ನೀವು ಒಂದು ತಾಯ್ತ ಕೊಡ್ತಾ ಇದ್ದೀನಿ. ಆ ತಾಯ್ತ ಬಂದು ಸಂಪೂರ್ಣವಾಗಿ ಅವರಲ್ಲಿರೋ ಎಲ್ಲ ಅಂದರೆ ದೋಷಗಳನ್ನ ರಿಮೂವ್ ಮಾಡಿ ಆದಮೇಲೆ ತಾಯ್ತ ಅವ್ರಿಗೆ ಹಾಕಿಬಿಟ್ವಿ ಅಂದರೆ ಅವ್ರು ಎಲ್ಲಿ ಬೇಕೋ ಓಡಾಡ್ಬೋದು, ಅವ್ರಿಗೆ ಯಾವ negative ಆಗ್ಬೋದು, ಮತ್ತು ಬೇರೆ ಯಾವುದು ಸಮಸ್ಯೆಗಳು ಅವ್ರಿಗೆ ಹೋಗಿ ಅಂದರೆ ಮೈ ಸೇರೋದಿಲ್ಲ, ಅಂದರೆ ಅವ್ರಿಗೇನು ಡಿಸ್ಟರ್ಬ್ ಆಗೋದಿಲ್ಲ ಅನ್ನೋ ಥರ ಹೇಳಿದ್ರಿ. ಸೊ ಈ ತಾಯ್ತ ಯಾವ ರೀತಿ ನೀವು ತಯಾರು ಮಾಡ್ತೀರಾ ಮತ್ತು ಇದು ಯಾವ ರೀತಿ ಪ್ರೊಸೆಸ್, ಈ ಕೆಲಸ ಅದು ಯಾವ ರೀತಿ ಪ್ರೊಟೆಕ್ಷನ್ ಕೊಡ್ತದೆ, ಆ ತಾಯ್ತದ್ದು ನೀವೇನು ಕೊಡ್ತಾ ಇದ್ದೀರಾ ಅದ್ರ ಬಗ್ಗೆ ತಿಳಿಸಿ.
ಸರ್. ತಾಯ್ತ ಅದು ಹೆಂಗೆ ವರ್ಕ್ ಮಾಡೋಕ್ಕೆ ಮುಂಚೆ ಒಂದು ಎಕ್ಸ್ಪ್ಲನೇಷನು ನೋಡಿ.
ಹ್ಞೂ
ನಮ್ಮ ಜಗತ್ತು ಅನ್ನೋದು ಒಂದು ವಿಸ್ಮಯ ಸರ್, ಫುಲ್ ಸೀಕ್ರೆಟು.
ಹ್ಞೂ ಹ್ಞೂ
ಇಂಥ ಒಂದು ಜಗತ್ತಲ್ಲಿ ಎರಡು ವೈಬ್ರೇಷನ್ಸು ವರ್ಕ್ ಮಾಡ್ತಿರುತ್ತೆ ಸುತ್ತಮುತ್ತಲು.
ಹ್ಞೂ
ಅದನ್ನು ಪಾಸಿಟಿವ್ negative ಅಂತಾರೆ.
ಹ್ಞೂ ಹ್ಞೂ
ಆಯ್ತಾ? ಭಗವಂತ ನಮಗೆ ಒಂದು ಕ್ಲೂ ಕೊಟ್ಟಿದ್ದಾರೆ, ಯಾವ ರೀತಿ ನಾವು ಅರ್ಥ ಮಾಡ್ಕೊಬೇಕಂತ.
ಹ್ಞೂ ಹ್ಞೂ
ಇವಾಗ ಪಾಸಿಟಿವ್ negative ಅನ್ನೋದು ಒಂದು ಕ್ಲೂ.
ಹ್ಞೂ
ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಒಳ್ಳೆಯ ವಾಸನೆ, ಕ್ಲೀನಾಗಿರೋ ಜಾಗ ಮತ್ತು ಬೆಳಕು, ಇದು ಪಾಸಿಟಿವಿಟಿ.
ಹ್ಞೂ ಹ್ಞೂ
ಇದನ್ನೇ ಉಲ್ಟಾ ಮಾಡೋಣ. ಗಲೀಜು, ಕೆಟ್ಟ ವಾಸನೆ ಮತ್ತು ಕತ್ತಲೆ, ಇದು ನೆಗೆಟಿವಿಟಿ.
ಹ್ಞೂ ಹೌದು.
ಇದು ಎರಡು ಫ್ರೀಕ್ವೆನ್ಸಿ ಸರ್.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಇವಾಗ ನಮ್ಮ ಪ್ಲಾನೆಟ್ರದ್ದು ಅಂದರೆ 9 ಪ್ಲಾನೆಟ್ಸ್ ಇದೆಯಲ್ಲ, ಅದ್ರದ್ದು ವೈಬ್ರೇಷನ್ನು ಈ ಗಾಳಿ ಮತ್ತು ಬೆಳಕಿನ ಮುಖಾಂತರ ಸಂಚಾರ ಮಾಡುತ್ತೆ.
ಹ್ಞೂ ಹ್ಞೂ ಓಕೆ.
ಅರ್ಥ ಆಯ್ತಾ? ಇವಾಗ ನಿಮಗೆ ಈ ಪಾಸಿಟಿವ್ನ ರಿಸೀವ್ ಮಾಡ್ಕೊಬೇಕು.
ಹ್ಞೂ
ಇವ್ರದ್ದು ವೈಬ್ರೇಷನ್ಸ್ ಮತ್ತು ಗಾಳಿ ಮತ್ತು ಬೆಳಕಿನಲ್ಲಿ ಮಿಕ್ಸ್ ಆಗಿರುತ್ತೆ.
ಹ್ಞೂ
ನೀವು ಉಸಿರಾಟ ತೊಗೊಂಡಿದ ತಕ್ಷಣ ನಿಮ್ಮ ಚಕ್ರಾಸ್ ಮೇಲೆ ಅದು ಪಾಸ್ ಆಗುತ್ತೆ.
ನಾವೇನು ಶ್ವಾಸ ಎಳ್ಕೋತೀವಿ ಅದು ಪಾಸಾಗುತ್ತೆ.
ಹೌದು, ಪಾಸ್ ಆಗುತ್ತೆ.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಅದು ಪಾಸ್ ಆದಾಗ ಏನಾಗುತ್ತೆ, ನಿಮ್ಮ ಚಕ್ರಾಸ್ ಎಲ್ಲ ಆ್ಯಕ್ಟಿವೇಟ್ ಆಗುತ್ತೆ.
ಹ್ಞೂ ಹ್ಞೂ
negative ಫ್ರೀಕ್ವೆನ್ಸಿ ಇದ್ದಾಗ ಏನಾಗುತ್ತೆ, ನಿಮಗೆ ಪಾಸಿಟಿವ್ ಅನ್ನೋನ್ನ ಎನ್ಹಾನ್ಸ್ ಮಾಡಲ್ಲ.
ಹ್ಞೂ ಹ್ಞೂ
ಅರ್ಥ ಆಯ್ತಲ್ವಾ? ಸೊ ಅದಕ್ಕೇ ನಾವು ಕೆಲವು ಸ್ಪಿರಿಚುವಲ್ ಸಿಂಬಲ್ಸ್ನ ಅದಕ್ಕೆ ಅಪ್ಲೈ ಮಾಡಿರ್ತೀವಿ.
ಹ್ಞೂ ಹ್ಞೂ
ನಮ್ಮ ಬ್ರಹ್ಮಾಂಡದಲ್ಲಿ ಒಂದು ದೈವಾಂಶದ ಉಸಿರಾಟ ಇದೆ, ಅದನ್ನು cosmics energy ಅಂತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮ ಭೂಮಿ ಮೇಲೆ ಬೀಳುತ್ತೆ.
ಹ್ಞೂ
ಈ ಪಾಸಿಟಿವಿಟಿ ಇರೋ ಜಾಗದಲ್ಲಿ ಅದು ರಿಸೀವ್ ಮಾಡುತ್ತೆ.
ಹ್ಞೂ ಹ್ಞೂ.
ಅರ್ಥ ಆಯ್ತಾ?
ಓಕೆ.
ಇವಾಗ ನಮ್ಮ ದೈವಾಂಶ ನಮಗೆ ಸೇರಬೇಕು ಅಂದರೆ ನಾವು ಪಾಸಿಟಿವ್ ಇರಬೇಕು.
ಹ್ಞೂ
ಅದಕ್ಕೆ ಈ ಪಾಸಿಟಿವ್ನ ಅಟ್ರ್ಯಾಕ್ಟ್ ಮಾಡೋದು ಅಂದರೆ ಈ ಕಾಸ್ಮಿಕ್ಸ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ನಮ್ಮ ಕಾಲದಲ್ಲಿ ಸ್ಪಿರಿಚುವಲ್ ಸಿಂಬಲ್ಸ್ ಅಂತ ಸಿದ್ಧರುಗಳು ಕಂಡುಹಿಡಿದಿದ್ರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಏನು, ದೈವಾಂಶ ಕ್ರಿಯೇಟ್ ಆಗಲಿ ಅಂತ.
ಹ್ಞೂ.
ಸೊ ಅಂಥ ಒಂದು ಸ್ಪಿರಿಚುವಲ್ ಸಿಂಬಲ್ಸ್ ತಾಯ್ತ ರೆಡಿ ಮಾಡಿರೋದು.
ಓಕೆ. ಅಂದರೆ
ಯಾವಾಗ ಈ ತಾಯ್ತ ನಮ್ಮ ಮೇಲೆ ಬಿದ್ದಾಗ ನಾವೊಂದು ದೈವಾಂಶ ಕ್ರಿಯೇಟ್ ಆಗ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅರ್ಥ ಆಯ್ತಲ್ಲ?
ಓಕೆ.
ಸೊ ಅವಾಗ ಏನಾಗುತ್ತೆ, ಪಾಸಿಟಿವ್ನ ಎಳೆಯುವಂಥ ಮ್ಯಾಗ್ನೆಟ್ ಆಗ್ತೀವಿ.
ಹ್ಞೂ ಹ್ಞೂ
ಸರ್, ಈ ಪ್ರಕೃತಿನಲ್ಲೇ ಎಲ್ಲ ಥರ ವಿಶಸ್ ಇದೆ.
ಹ್ಞೂ
ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಅಷ್ಟೈಶ್ವರ್ಯ ಪ್ರತಿಯೊಂದು.
ಹ್ಞೂ ಹ್ಞೂ ಹ್ಞೂ.
ಈ 7 ಚಕ್ರ ಮೇಲೆ ಇವಾಗ ಪೆಟ್ರೋಲ್ ಹಾಕ್ದಂಗೆ ನಮ್ಮ ಚಕ್ರಾಸ್ಗೆ ಈ ಕಾಸ್ಮಿಕ್ಸ್ energy ಅನ್ನೋದು ಬೀಳಬೇಕು, ಚಾರ್ಜ್ ಆಗಬೇಕು.
ಓಕೆ. ಹ್ಞೂ ಹ್ಞೂ. ಸೊ ಚಾರ್ಜ್ ಆಗುತ್ತೆ. ಹ್ಞೂ ಹ್ಞೂ
ನಮ್ಮ ಸೋಲು ಮತ್ತು ಬಾಡಿ ಎರಡನ್ನೂ ಸ್ಟ್ರಾಂಗ್ ಆಗಿರಬೇಕು, negative ಆಗಿರಬಾರ್ದು.
ಹ್ಞೂ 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 ಹ್ಞೂ
ಸೊ ಇಂಥ ಒಂದು ರಿಸರ್ಚ್ನ ನಾನು ಕ್ರಿಯೇಟ್ ಮಾಡಿ ಕೊನೆಗೆ ಸಿಂಬಲ್ಸ್ನ ರೆಡಿ ಮಾಡಿ ರೆಡಿ ಮಾಡಿ ತಾಯ್ತ ರೆಡಿ ಮಾಡಿದೆ.
ಹ್ಞೂ ಹ್ಞೂ
ಇದಕ್ಕೆ ಸಪೋರ್ಟು ನಮ್ಮ ಅಘೋರಿ ನಾಗಸಾಧುಗಳು.
ಹ್ಞೂ ಹ್ಞೂ. ಸೊ ಆ ಸಿಂಬಲ್ಸ್ಗಳಿಗೆ ಅವರು ಶಕ್ತಿ ತುಂಬಿ ಆ ಥರ ಸಿಂಬಲ್ಸ್ನ ನಿಮಗೆ ಸಜೆಷನ್ ಮಾಡಿದರು.
ಹೌದು, ಯಾವ ಥರ ನೀನು ಅದಕ್ಕೆ ಹಾಕಬೇಕು, ಹೆಂಗೆ ಕೆಲಸ ಮಾಡುತ್ತೆ, ಇದು ಮಾಡಬೇಕಾದ್ರೆ ಸುಮಾರು ತಾಯ್ತಗಳು ಮಾಡಿದ್ರಿ.
ಹ್ಞೂ
ಅವ್ರು ಸುಮಾರು ಸಿಂಬಲ್ಸ್ಗಳನ್ನ ಹೇಳ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಹೇಳ್ಕೊಟ್ಟಾಗ ಅದರಲ್ಲಿ ಯಾವುದನ್ನು ಪಿಕ್ ಮಾಡಬೇಕು ಗೊತ್ತಾಗಲ್ಲ.
ಹ್ಞೂ.
ಸೊ ಅದಕ್ಕೇ ತಾಯ್ತ ಮಾಡಿ ಕೊಟ್ಟು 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 ಪ್ರತಿಯೊಂದು ಕ್ಲೈಂಟ್ಗೂ ಚೆಕ್ ಮಾಡ್ತಿದ್ವಿ, ವೈಬ್ರೇಷನ್ಸ್ ಹೆಂಗೆ ಆ್ಯಕ್ಟ್ ಆಯಿತು, ನಿಮಗೆ ಡಿಸ್ಟರ್ಬೆನ್ಸ್ ಆಯಿತಾ.
ಕನ್ಫ್ಯೂಷನ್. ಹ್ಞೂ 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 ಹ್ಞೂ
ಸ್ಟಾರ್ಟಿಂಗಲ್ಲಿ ಆದವು, ತೆಗೆದ್ವಿ, ತಿರ್ಗಾ ಕೊಟ್ವಿ. ಯಾವಾಗ ಅವ್ರಿಗೆ ಹಾಕಿದಾಗ ಸ್ವಲ್ಪ ಜೀವನದಲ್ಲಿ ಸ್ವಲ್ಪ ಚೇಂಜಸ್ ಆಯಿತೋ, ಆ್ಯಕ್ಯುರಸಿ ಬಂತು.
ಹ್ಞೂ ಹ್ಞೂ ಹ್ಞೂ.
ಇವಾಗ ನೋಡಿ, 10 ಜನಕ್ಕೆ ಕೊಡ್ತೀವಿ, 10 ಜನಕ್ಕೂ ಒಳ್ಳೇದಾಗಬೇಕು, ಅದು ಆ್ಯಕ್ಯುರಸಿ ಸರ್.
ಹೌದು. ಹ್ಞೂ ಹ್ಞೂ
10ರಲ್ಲಿ ಯಾರಿಗೋ ಒಬ್ಬರು ಒಳ್ಳೇದಾಯ್ತು ಅಂದರೆ ಇನ್ನೂ ಅದು ಕರೆಕ್ಷನ್ಸ್ ಆಗಿಲ್ಲ ಅಂತ ಅರ್ಥ.
ಹ್ಞೂ
ಸರ್ ನೋಡಿ, ಇವಾಗ ನಾನು ಹೇಳಿದ್ನಲ್ಲ, ಈ negative ಫ್ರೀಕ್ವೆನ್ಸಿ ಅನ್ನೋದು, ಇದು ನೀವು ದೆವ್ವ ಅಂತಾದರೂ ಅಂದ್ಕೊಳ್ಳಿ, ಇಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಆದರೂ ಅಂದ್ಕೊಳ್ಳಿ, ಇಲ್ಲ ನಮ್ಮ ಗ್ರಹಗತಿಗಳಿಂದ ಕೆಟ್ಟ ವೈಬ್ರೇಷನ್ಸ್ ಆದರೂ ಅಂದ್ಕೊಳ್ಳಿ.
ಹ್ಞೂ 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 ಹ್ಞೂ.
ಸೊ ಇದು ನಮ್ಮ ಮೇಲೆ ಬೀಳಬಾರ್ದು ಸರ್,
ಓಕೆ, ಬಟ್ negative ಅನ್ನೋದು ಐತೆ ಅನ್ನೋದನ್ನು ನಾವು ಕ್ಲಾರಿಟಿ ತಗೊಬೇಕು.
ಐತೆ. ಸೊ ಆ ಫ್ರೀಕ್ವೆನ್ಸಿ ಬೇರೆ ಆಗಬೇಕು.
ಹ್ಞೂ
ನಾವೊಂದು ಮ್ಯಾಗ್ನೆಟಿಕ್, ನಾವೊಂಥರ electronic device sir.
ಹ್ಞೂ ಹ್ಞೂ
Electro magnetical field ಅಂದರೆ ಬೆಳಕು ಪ್ಲಸ್ಸು ಮೈನಸ್ಸು ಕತ್ತಲೆ.
ಹ್ಞೂ ಹ್ಞೂ ಹ್ಞೂ.
ನೀವು ಇದನ್ನು ಹಾಕ್ಕೊಂಡಿದ್ದ ತಕ್ಷಣ ಬೆಳಕಾಗಿ ಕ್ರಿಯೇಟ್ ಆಗ್ತೀರಾ.
ಸೊ ಟೋಟಲ್ ನಮ್ಮಲ್ಲಿರೋ ಒಂದು ಚಕ್ರಗಳಾಗ್ಬೋದು, ಎಲ್ಲವೂ ಪಾಸಿಟಿವ್ ಆಗಿ ಬಂದ್ಬಿಡುತ್ತೆ.
ಚಕ್ರಾಸ್ ಎಲ್ಲ ಆ್ಯಕ್ಟ್ ಆಗುತ್ತೆ. ಕಣ್ಣಿಗೆ ಕಾಣಿಸ್ತಿರೋ ಪ್ರಪಂಚ ಅಂದರೆ ನಿಮ್ಮ ಇವಾಗ ಹಿಪ್ನೋಟೈಸ್ ಮಾಡಿ ನಿಮ್ಮ ಸೋಲ್ನ ಆಚೆ ಕರ್ಕೊಂಬಂದು ನಿಲ್ಲಿಸ್ಬಿಟ್ಟು ವ್ಯಕ್ತಿ ಯಾವ ವ್ಯಕ್ತಿ ಮೇಲೆ ನಾನು ತಾಯ್ತ ಹಾಕಿರ್ತೀನಿ ಅವ್ರನ್ನ ಸ್ಕ್ಯಾನ್ ಮಾಡು ಅಂದರೆ ಹೇಳ್ತಾರೆ, ಅಷ್ಟು ಬೆಳಕಾಗಿ ಕಾಣಿಸ್ತಾರೆ.
ಹ್ಞೂ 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 ಹ್ಞೂ
ಮಿಷಿನ್ ಒಂದೇ ಅಲ್ಲ, ಕೆಲವ್ರನ್ನ ಹಿಪ್ನೋಟೈಸ್ ಮಾಡಿ ಅವ್ರ ಸೋಲ್ನ ಆಚೆ ಕರೆದು ತೋರಿಸಿದ್ವಿ, ಯಾವ ರೀತಿ ಕಾಣಿಸ್ತಾರೆ ನೋಡು ಹೇಳು ಅಂತ.
ಹ್ಞೂ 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 ಹ್ಞೂ
ಸೊ ಆವಾಗ ಚಕ್ರಾಸ್ ಹೆಂಗೆ ಆ್ಯಕ್ಟ್ ಆಗುತ್ತೆ, ಅವ್ರ ವೈಬ್ರೇಷನ್ಸ್ ಹೆಂಗೆ ಫೀಲ್ಡ್ ಆಗುತ್ತೆ, ಸರ್.
ಹ್ಞೂ ಹ್ಞೂ
ಒಂದು ಸೂರ್ಯಂದು ಬೆಳಕನ್ನ ತೊಗೊಂಬಂದು ಇಟ್ಟಂಗಿರುತ್ತೆ ಸರ್ ನಿಮ್ಮ ಮೇಲೆ, ಕಂಪ್ಲೀಟ್ ಬ್ರೈಟು.
ಫುಲ್ ಬ್ರೈಟ್ ಆಗಿರುತ್ತೆ, ಹ್ಞೂ
ಸೊ ಆ ರೀತಿ ಯಾವಾಗ ಒಂದು ಬೆಳಕಿರುತ್ತೋ ಆ ಜಾಗದಲ್ಲಿ negative ಫೋರ್ಸ್ ಬರೋಲ್ಲ. ನೋಡಿ, ಇವ ರಸ್ತೆಗಳಲ್ಲಿ ಕೆಲವು ದಾಟ್ಗಳಾಗಲೇ ಹೇಳೋದು ಮಾತಾಡ್ಕೊಂಡ್ವಲ್ಲ, ಮೂರು ದಾರಿಗೆ ಸೇರಿದ್ದು ಅದೊಂದೇ ಅಲ್ಲ, ಬೇರೆ ಇನ್ನೇನೋ ಇರ್ತವೆ.
ಹ್ಞೂ ಮೂರು ದಾರಿ ಸೇರಿದಂತೆ. ಹ್ಞೂ ಹ್ಞೂ
ನೋಡಿ, ನಮ್ಮಲ್ಲಿ ಈ ಜಿಯೋಪತಿಕಲ್ ಲೈನ್ ಅಂತೀವಿ, ಅಂದರೆ ಭೂಮಿನಲ್ಲಿ ಕೆಲವು negative ಲೈನ್ ಪಾಸ್ ಆಗ್ತಾ ಇರುತ್ತೆ.
ಹ್ಞೂ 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 ಹೌದು.
ಆ್ಯಕ್ಚುಲಿ ಬಂದು ಎಲ್ಲಿ ಜಿಯೋಪತಿಕಲ್ ಲೈನ್ ಬರುತ್ತೋ ಮೂರು ಕನೆಕ್ಟ್ ಆಗೋದು ಆ ಜಾಗದಲ್ಲಿ ಏನು ದೃಷ್ಟಿ ಎಳಿತಾರೋ ತೊಗೊಂಬಂದು ಅಲ್ಲಿ ಇಡಬೇಕು.
ಹ್ಞೂ
ಇಲ್ಲಿ ಏನು ಮಾಡ್ತಿದ್ದಾರೆ, ಮೂರು ದಾರಿನಲ್ಲಿ ತೊಗೊಂಬಂದು ಇಟ್ಬಿಡ್ತಾರೆ.
<laughs> ಓಕೆ, ಬಟ್ ಆ ಪಾಯಿಂಟ್ ಎಲ್ಲಿದೆ ಅನ್ನೋದು ಗೊತ್ತಾಗಬೇಕಲ್ಲ.
ಭೂಮಿನಲ್ಲಿ ಕೆಲವು ಅದು ದಿವ್ಯ ದೃಷ್ಟಿ ಇರೋರಿಗೆ ಕಾಣಿಸುತ್ತೆ, ಇಲ್ಲಾಂದರೆ ನಮ್ಮದು ಈ ಥರ ಇನ್ಸ್ಟ್ರೂಮೆಂಟ್ ಇಟ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂಥ ಕಡೆಗೆ ಅಲ್ಲಿ ಇಡಬೇಕು, ಅದು ಎಳೆಯುತ್ತೆ, ಅದು ಎಳೆಯೋ ಜಾಗ, ಅದು negative ಫ್ರೀಕ್ವೆನ್ಸಿ.
ಹ್ಞೂ ಹ್ಞೂ
ಅಂಥ ಕಡೆಗೆ ನಿಮಗೆ ಡಿಸ್ಟರ್ಬೆನ್ಸ್ ಆಗ್ಬಿಡುತ್ತೆ.
ಹ್ಞೂ
ಅಲ್ಲಿ ಏನೂ ಹಾಕಿರಲ್ಲ, ಅರ್ಥ ಮಾಡ್ಕೊಳ್ಳಿ.
ಹೌದು. ಹ್ಞೂ
ಆದರೆ ನೀವು ಆ ಜಾಗದಲ್ಲಿ ಹೋದಾಗ ಎಫೆಕ್ಟ್ ಆಗುತ್ತೆ, ಆಕ್ಸಿಡೆಂಟ್ ಆಗೋದು ಇಂಥ ಜಿಯೋಪತಿಕಲ್ ಲೈನ್ ಇರೋ ಕಡೆಗೆ ಮಾತ್ರನೇ.
ಸೊ ಅದು ಟೋಟಲ್ ಆ ಒಂದು ಬಾರ್ಡ್ರ್ಗಳಲ್ಲಿ, ಕೆಲವೊಂದು ರೋಡ್ಗಳಲ್ಲಿ, ಹೈವೇಗಳಲ್ಲಿ ಪರ್ಟಿಕ್ಯುಲರ್ ಈ ಒಂದು ಜಾಗಗಳಲ್ಲಿ ರೆಗ್ಯುಲರಾಗಿ ಆಕ್ಸಿಡೆಂಟ್ಗಳು ಏನೋ ಒಂದು ನಡೀತದೆ ಅಂದಾಗ, ಸೊ ಈ ಥರದ್ದು ನೀವೇನು ಹೇಳಿದ್ರಿ ಈಗ ಜಿಯೋಪತಿಕ್ ಲೈನ್ ಪಾಸ್ ಆಗಿರುತ್ತೆ ಅಂತ, ಸೊ ಅಲ್ಲಿ ಆ ಥರದ್ದಾಗುತ್ತೆ.
ಖಂಡಿತವಾಗ್ಲೂ ಇರುತ್ತೆ ಸರ್. ಹೌದೌದು ಹೌದು. ನೋಡಿ, ಅದಕ್ಕೆ ನಮ್ಮ ಜನ, ಹೌದು, ನಮ್ಮ ಜನ ಏನು ಮಾಡ್ತಿದ್ರು, ಆ ಜಾಗದಲ್ಲಿ ಒಂದು ಪಾಸಿಟಿವ್ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ದೇವರು ಸ್ಥಾಪನೆ ಮಾಡಿಬಿಡ್ತಿದ್ರು.
ಪ್ರಕೃತಿಯಿಂದನೇ ಅದು negative ಬಂದಿರೋದು. ಹ್ಞೂ ಒಂದು ಆಂಜನೇಯನ ಇಟ್ಬಿಡೋದಲ್ಲಿ ಹ್ಞೂ
ಯಾವುದೋ ಒಂದು ದೇವ್ರದ್ದು ವೈಬ್ರೇಷನ್ಸ್ ಬಂದಿದ ತಕ್ಷಣ ಅದು ಫೋರ್ಸ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳುತ್ತೆ ಅಂತ ಕಂಟ್ರೋಲ್.
ಕಂಟ್ರೋಲ್ ಆಗುತ್ತೆ.
ಸೇಮ್ ಅದೇ ರೀತಿಯೇ ಇವಾಗ ಫಾರ್ಮುಲೆಲ್ಲ ಒಂದೇ ಸರ್.
ಹ್ಞೂ
ಇವಾಗ ನಾನು ತಾಯಿ ತಾಗಿ ಮಾಡೋದು ಅದೇ ರೀ
ಹ್ಞೂ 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 ಸೊ
ಸರ್. ಇನ್ನೊಂದು ನೋಡಿ, ಈ ಮಕ್ಕಳಿಗೆ ಬಾಲಗ್ರಹ ಅಂತೆಲ್ಲ ಹೇಳ್ತಾರೆ, ಅದು ಮತ್ತು ಯಾವುದೋ ಇವನು ಏನದು ದೃಷ್ಟಿ ಆಗೋಂಥದ್ದು, ಮಗು ತುಂಬ ಚೆನ್ನಾಗೈತೆ, ಕೆಟ್ಟ ಕಣ್ಣು ದೃಷ್ಟಿ.
ಹ್ಞೂ ಬಾಲಗ್ರಹ. ಹ್ಞೂ ಹ್ಞೂ ಕೆಟ್ಟ ಕಣ್ಣು.
ಸೊ ಇದೆಲ್ಲ ಎಫೆಕ್ಟು.
ಹ್ಞೂ ಹ್ಞೂ
ಅವಾಗ ತಾಯ್ತ ಪ್ರೊಟೆಕ್ಷನ್ ಮಾಡುತ್ತೆ.
ಹ್ಞೂ
ಅದೊಂದೇ ಅಲ್ಲ, ಲೇಡೀಸ್ ಬಂದು 15 ಡೇಸ್ ಸ್ಟ್ರಾಂಗ್ ಆಗಿರ್ತಾರೆ, 15 ಡೇಸ್ ವೀಕ್ ಆಗಿರ್ತಾರೆ.
ಹ್ಞೂ
ಅವರು ಒಂಥರ ಚಂದ್ರ ಇದ್ದಂಗೆ, ಕರೆಕ್ಟಾ?
ಹ್ಞೂ ಹೌದೌದು.
ಅವ್ರದ್ದು ಡೇಟ್ ಅನ್ನೋದು ಒಂದು ಬರುತ್ತಲ್ವ.
ಹ್ಞೂ ಹ್ಞೂ
ಸೊ ಆವಾಗ ಏನಾಗುತ್ತೆ, ವೀಕ್ ಆಗ್ತಾರೆ.
ಹೌದು.
ಅಂಥ ಟೈಮಲ್ಲಿ ಕೆಲವು ಅನ್ವಾಂಟೆಡ್ ಸೋಲ್ ಬಂದು ಸೇರ್ಕೊಳ್ಳೋ ಅಂಥದ್ದು, ಆ ಟೈಮಲ್ಲಿ ನಮ್ಮ ತಾಯ್ತ ಪ್ರೊಟೆಕ್ಟ್ ಮಾಡುತ್ತೆ ಸರ್.
ಹ್ಞೂ ಹ್ಞೂ Super super.
So ಇಂಥದಕ್ಕೆಲ್ಲ ನಮ್ಮ ತಾಯ್ತ ಒಳ್ಳೆ ರಾಮಬಾಣ ಥರ ಇದೆ.
ಸೊ ಇದನ್ನು ಧರಿಸ್ಬೇಕು ಅಂದಾಗ ಏನಾದರೂ ಪ್ರೋಸೆಸ್ ಇರುತ್ತಾ?
ಸೊ ಏನೂ ಇಲ್ಲ ಸರ್, ಚೈನಲ್ಲಿ ಹಾಕ್ಕೊಳ್ಳಿ ಸಾಕು, ಮುಗಿದಾಯ್ತು, ಇನ್ನೇನೂ ಇಲ್ಲ. ಆಮೇಲೆ ಇದ್ರ ಜೊತೆಗೆ ನಾನು ಕೇಳೋವಂಥ ಕೆಲವು ಮಂತ್ರಗಳು ಇಲ್ಲ ಮೆಡಿಟೇಷನ್ ಮಾಡಿದ್ರೆ ಇದು ಇನ್ನೂ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಸೊ ಏನೆಲ್ಲ ಮೂಲಿಕೆಗಳು ಇಲ್ಲ ಏನಾದರೂ ಬೇರೆ ಏನಿರುತ್ತೆ?
ಏನು ಮೂಲಿಕೆಗಳಿಲ್ಲ ಸರ್, ಬರೀ ಸ್ಪಿರಿಚುವಲ್
ಸಿಂಬಲ್ಸ್ ಇರುತ್ತೆ.
ಸಿಂಬಲ್ಸ್ ಇರುತ್ತೆ, ಅದು ನಿಮ್ಮನ್ನ ಪ್ರೊಟೆಕ್ಟ್ ಮಾಡುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ನೋಡಿ, ದೇವಸ್ಥಾನಗಳಲ್ಲಿ ವಿಗ್ರಹ ಕೆಳಗಡೆಗೆ ಸ್ಪಿರಿಚುವಲ್ ಸಿಂಬಲ್ಲೇ ಹಾಕಿರೋದು ಎಳೆಯೋದಕ್ಕೆ, cosmic energy ಚಕ್ರಗಳು.
ಹ್ಞೂ ಚಕ್ರಗಳು. ಸೊ ಅದರಲ್ಲಿ ಕೂಡ ಸುಮಾರು ನಮ್ಮ ಆದಿಶಂಕರಾಚಾರ್ಯರು ಕೂಡ ಶ್ರೀಚಕ್ರ, ಅದನ್ನು ಬಿಗಿನಿಂಗ್ ಅವರು ತೋರಿಸ್ಕೊಟ್ರು.
ಶ್ರೀಚಕ್ರ ಅದು ಸ್ಪಿರಿಚುವಲ್ ಸಿಂಬಲ್ಸೇ ಸರ್. ಹೌದೌದೌದು
ಅದಾದಮೇಲೆ ಬೇರೆ ಬೇರೆ ಥರದ್ದು ಚಕ್ರಗಳನ್ನ ಕೆಲವೊಂದು ಬೇರೆ ಬೇರೆ ದೇವರುಗಳಿಗೆ ಅದಕ್ಕೆ ಏನೆಲ್ಲ ಕಾನ್ಸೆಪ್ಟ್ ಇರುತ್ತೋ ಅದಕ್ಕೆ ಸಂಬಂಧಪಟ್ಟಿದ್ದು ಚಕ್ರಗಳನ್ನ ಹಾಕ್ತಾರೆ.
ಹೌದು, ಸೇಮ್ ಅದೇ ಥರ ನೋಡಿ. ಇವಾಗ ದೇವರಿಗೆ ಶಕ್ತಿ ಕೊಡುತ್ತೆ ಅಂದರೆ ಅದೇ ಶಕ್ತಿ ಯಾಕೆ ನಮಗೆ ಬರಬಾರ್ದು ಸರ್?
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು, ಮೊದಲು ನೀನು ದೇವರಾಗಿರು,
ಓಕೆ. ಹಾಂ ಹಾಂ.
ಅರ್ಥ ಆಯ್ತಾ? ದೇವ್ರನ್ನ ಹುಡ್ಕೋದಕ್ಕಿಂತ ಮೊದಲು ನೀನು ದೇವರಾಗಿರು. ಹೆಂಗೆ? ನಾವು ಪಾಸಿಟಿವ್ ಬಂದಾಗ ನಾವೇ ದೇವರು, negative ಬಂದಾಗ ನಾವೇ ಈವಿಲ್ ಪವರು.
ಹ್ಞೂ ಹ್ಞೂ
ಇಷ್ಟೇ ಸಿಂಪಲ್. ಸೊ ಇದು ಹಾಕೋದ್ರಿಂದ ನಾವು ದೇವರಾಗಿರ್ತೀವಿ ಆವಾಗಲೇ ಸರ್.
ಹ್ಞೂ ಹ್ಞೂ
ನೋಡಿ, ಇವಾಗ ಪ್ಲಾನೆಟ್ರಲ್ಲಿ ನಿಮಗೆ ಒಂದು ಬ್ಯಾಡ್ ಟೈಮು, ಶನಿ ದೆಸೆ ಬಂತು, ರಾಹು ಕೇತುದು ತೊಂದರೆ ಬಂತು, ಅಂಥ ಟೈಮಲ್ಲಿ negative ಫೋರ್ಸು ಜಾಸ್ತಿ ಇರುತ್ತೆ ಹೊಡೆಯೋದು.
ಹ್ಞೂ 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 ಹ್ಞೂ
ಇದು ಅಟ್ಲೀಸ್ಟ್ ಒಂದು 80-85% ತಡೆಯುತ್ತಾ?
ಸೊ ಅಂದರೆ ಟಚ್ ಆದರೂ ಒಂದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಟಚ್ ಆಗುತ್ತೆ.
ಹೌದು,
ಮ್ಯಾಕ್ಸಿಮಮ್ ಏಟ್ಗೆ ತಪ್ಪಿಸ್ಕೊಂಡಿರ್ತೀವಿ ಆ ಥರ.
ತಪ್ಸ್ಕೊಂಡಿರ್ತೀವಿ ಸರ್. ಈ ಒಂದು ರಿಸರ್ಚೇ ಇವಾಗ ನಾನು ಮಾಡಿರೋದು.
ಹ್ಞೂ ಹ್ಞೂ
ಇವಾಗ ಆಗಲೇ ಎಲ್ಲ ನೋಡಿ, ಅವ್ರದ್ದೆಲ್ಲ ಟೈಮೇ ಚೆನ್ನಾಗಿಲ್ಲ.
ಹ್ಞೂ
ಸೊ ಹೆಂಗೆ ಚೇಂಜ್ ವರ್ಕ್ ಆಗಿದ್ದು
ಒಬ್ಬರ ಜೊತೆ ಮಾತಾಡಿದ್ರು ಎಲ್ಲ. ಅದು ತೋರಿಸಿ ಸರ್ ನಮ್ಮ ವೀಕ್ಷಕರಿಗೆ. ತಾಯ್ತ ಬಂದು.
ನೋಡಿ ಸರ್, ಇದು ತಾಯ್ತಾ ಇದು ಬೇಕಾದ್ರೆ ನೀವು ಒಂದು ಕೆಲಸ ಮಾಡಿ ಸರ್.
ಇದೊಂದು ಚೈನ್ಗೋ ಇಲ್ಲ ದಾರಕ್ಕೋ ಏನಕ್ಕೋ ಒಂದಕ್ಕೆ ಹಾಕೋಬೋದು. ಹಾಂ.
ನೋಡಿ,
ಹ್ಞೂ
ಇದು ದೇವ್ರದ್ದು ಕ್ಯಾಪ್ ಸರ್ ಇದು, ಆಯಿತಾ?
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಕ್ಯಾಪಲ್ಲಿ ನಿಮ್ಮಲ್ಲಿ ದೈವ ಅಂಶ ಇತ್ತು ಅಂದರೆ ಇದು ಓಪನ್ ಆಗುತ್ತೆ.
ಹ್ಞೂ ಹ್ಞೂ
ಹಿಡ್ಕೊಳ್ಳಿ. ನೀವು ಆಗಲೇ ಮಂತ್ರ ಹೇಳಿದ್ರೆ ಓಪನ್ ಆಗ್ತಿತ್ತಲ್ಲ, ಈಗೇನಿಲ್ಲ, ನೀವು ಅದು ಹಿಡ್ಕೊಂಡ್ರೆ ನೋಡಿ ಓಪನ್ ಆಗುತ್ತೆ.
ಹೌದೌದು. ಓಕೆ, ತಾಯ್ತ ಪಕ್ಕಿಟ್ಬಿಟ್ರೆ ನೋಡೋಣ.
ನೋಡಿ, ಇಟ್ಟುಬಿಡಿ. ನೋಡಿ, ನೀವು ದೇವ್ರ ಮಂತ್ರ ಹೇಳ್ತಿದ್ರಲ್ಲ, ಹೇಳಿ ಮಂತ್ರ ಹೇಳಿ
ಬಟ್ ಹಾಂ, ಮಂತ್ರದ ಪವರ್ ಈಗ. ಓಂ ವೀರಭದ್ರ ಸ್ವಾಮಿಯೇ ನಮಃ.
ನೋಡಿ, ಓಪನ್ ಆಗ್ತಿದೆಯಾ?
ದೈವದ್ದು ಕನೆಕ್ಷನ್.
ಇವಾಗ ಎತ್ಕೊಳ್ಳಿ ನೋಡಿ,
ಹ್ಞೂ ಹ್ಞೂ ಅಂದರೆ ಇದರಲ್ಲಿ ದೈವದ್ದು ಪವರ್ ಇದೆ ಅಂತ.
ದೈವ ಅಂಶ ಇದೆ
ಸೊ ಇನ್ನೊಂದು ಸರಿ ಮಾಡಿ.
ನೋಡಿ.
ಸೊ ಹಂಗೆ ಇಟ್ಕೊಳ್ಳಿ ಅದನ್ನಾಗೆ.
ನೋಡಿ,
ಅಂದರೆ ಇದು ಕೈಗೆ ಬಂದ ಕೂಡಲೇ ಅದು ಅಂದರೆ ನಮಗೆ ಬಾಡಿಗೆ ಕನೆಕ್ಟ್ ಆಗ್ತಾ ಇದೆ ಇದು, ಇದರಲ್ಲಿರೋ ಪವರು.
ಕೈ ಬಂದಿದ ತಕ್ಷಣ ನಿಮ್ಮಲ್ಲಿ ಕನೆಕ್ಟ್ ಆಗುತ್ತೆ 100%.
ಸೊ ಸೂಪರ್. ಇದೊಂಥರ ಚಿಕ್ಕದಾಗೇ ಇದೆ, ತುಂಬ ದೊಡ್ಡದೇನಿಲ್ಲ ಇದು. ಇದ್ರ ಒಳಗಡೆ ಸಿಂಬಲ್ಸ್ನ ನೀವು ಫಿಲಪ್ ಮಾಡಿದ್ದೀರ, ಸಿಂಬಲ್ ಫಿಲಪ್ ಮಾಡಿ ಒಳಗಡೆ ಲೋಡ್ ಮಾಡಿರ್ತೀರ.
ಇವಾಗ ಬರೀ ಸ್ಪಿರಿಚುವಲ್ ಸಿಂಬಲ್ಸು ಸರ್. ಹೌದು ನೋಡಿ, ಇವಾಗ ಒಂದೊಂದು ಸತಿ ಏನಾಗ್ಬಿಡುತ್ತೆ ಸರ್, ಇವಾಗ ಸಾವುಗಳಾಗತ್ತೆ, ಎಲ್ಲರೂ ಹೋಗಿ ಅಟೆಂಡ್ ಆಗಲೇಬೇಕಾ?
ಹ್ಞೂ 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 ಹ್ಞೂ
ಅಂಥ ಟೈಮಲ್ಲಿ ನೀವು ಪ್ರೊಟೆಕ್ಷನ್ಲಿರಬೇಕು ಸರ್.
ಬೇಕಾಗುತ್ತೆ ಆ ಜಾಗಗಳಲ್ಲಿ.
ಆ ಟೈಮ್ಗಳಲ್ಲಿರಬೇಕು. ಮತ್ತು ಹಾಸ್ಪಿಟ್ಲ್ಗಳಲ್ಲಿ ಕೆಲವು ಟೈಮ್ನಲ್ಲಿ.
ಓಕೆ, ಹೌದು. ಇನ್ನೊಂದು ನನಗೆ ಈಗ ನೀವು ಹೇಳಿದ ಮೇಲೆ ನೆನಪಾಗಿತ್ತು, ಕೆಲವೊಂದು ನಮ್ಮ ಒಂದು ವೈದ್ಯರು ಬೇರೆ ಬೇರೆ ಕೆಲವರು ಗುರುಗಳು ಕೊಡೋವಂಥದ್ದು ಏನಾದರೂ ಒಂದು ಕೊಟ್ಟರೆ ಪ್ರೊಡಕ್ಷನ್ಗೆ ಅಂತ, ಸಾವು ಸಂಭವಿಸಿದಾಗ ಆ ಜಾಗಗಳಲ್ಲಿ ಓಡಾಡೋಂಗಿಲ್ಲ, ಇಲ್ಲ ಮುಟ್ಟಾದಾಗಿದ್ದು ಏನೋ ಒಂದು ಕೆಟ್ಟದಾಗಿದ್ದಾಗ ಸೂತಕ ಇದ್ದಾಗ ಅದನ್ನು ತೆಗಿಬೇಕಾಗ್ತದೆ, ಅಲ್ಲಿ ತೆಗೆದು ಓಡಾಡಬೇಕು.
ಹಾಂ ಹ್ಞೂ ಹ್ಞೂ ಹೌದು ಹೌದು.
ಹಂಗೆ ಹಾಕ್ಕೊಂಡು ಹೋದರೆ ಅದ್ರ ಪವರ್ ಅದು ನಷ್ಟ ಆಗುತ್ತೆ ಅಂತ. ಬಟ್ ಇಲ್ಲಿ ನೀವು ಹೇಳ್ತಾ ಇದ್ದರೆ ಸಾವಿಗೆ ಹಾಕ್ಕೊಂಡು ಹೋಗಿ ಅಂತ.
ಹಾಂ ಸರ್, ಕೆಟ್ಟದಾಗೋ ಜಾಗದಲ್ಲೇ ಪ್ರೊಟೆಕ್ಷನ್ ಇರಬೇಕು ಸರ್,
ಸೊ ಇದು ಅಲ್ಲಿಗೆ ಹಾಕ್ಕೊಂಡು ಹೋದರೂ ಇದಕ್ಕೆ ಎಫೆಕ್ಟ್ ಆಗಲ್ಲ, ಇದು ಪ್ರೊಡಕ್ಷನ್ ಮಾಡುತ್ತೆ.
ಎಫೆಕ್ಟ್ ಆಗಲ್ಲ ಸರ್, ಪ್ರೊಟೆಕ್ಷನಾಗಿ ಇರಬೇಕು.
ಸೂಪರ್, ಇದು ತುಂಬ ಬೆನಿಫಿಟ್ ಇದೆ.
ಅದಕ್ಕೋಸ್ಕರ ಸರ್ ಇಡೀ ಫ್ಯಾಮ್ಲಿಗೆ ಅದು ಸೇರಬೇಕದು.
ಹ್ಞೂ
ಯಾಕಂದರೆ ನೋಡಿ, ಕೆಲವು ಮಕ್ಕಳಿಗೆ ಮಧ್ಯರಾತ್ರಿ ಹೆಂಗೆ ಆ್ಯಕ್ಟ್ ಆಗುತ್ತೆ ಗೊತ್ತಾ? ಅವು ಕೆಲವು ಮಕ್ಕಳಿಗೆ ದೆವ್ವಗಳು ಕೂಡ ಕಾಣಿಸ್ತವೆ. ಯಾಕಂದರೆ ಅವ್ರಿಗೆ ಮೂರನೇ ಕಣ್ಣು ಅನ್ನೋದು 6 ವಯಸ್ಸುವರೆಗೂ ಓಪನ್ ಇರುತ್ತೆ ಸಣ್ಣ ಮಕ್ಕಳಿಗೆ.
ಸಣ್ಣ ಮಕ್ಕಳಿಗೆ.
ಸೊ ಅದಕ್ಕೆ ಅವ್ರಿಗೆ ದೆವ್ವಗಳು ದೇವರುಗಳು ಎಲ್ಲ ಕಾಣಿಸ್ತಾ ಇರುತ್ತೆ. ಆವಾಗ ಬೆಚ್ಚ ಬೀಳೋದು ಮಾಡೋದು ಎಲ್ಲ ಆಗ್ತಾ ಇರುತ್ತೆ ಸರ್. ಅಂಥದ್ದು ನನಗೆ ಸರ್, ನನ್ನ ಮಗು ಇನ್ನೂ ಮಲಗಿಲ್ಲ ಸರ್, ತುಂಬ ಡಿಸ್ಟರ್ಬೆನ್ಸಲ್ಲೈತೆ. ನಾನು ಎಲ್ಲ ಥರ ಹೀಲ್ ಮಾಡಿದ್ರೆ ಹೀಲ್ ಮಾಡಿದಾಗ ಸರೋಗಿರುತ್ತೆ, ತಿರ್ಗಾ ಒಂದು ವಾರ ಆದಮೇಲೆ ಅದೇ ಸೇಮು.
ಓಕೆ.
ಆವಾಗ ಡಿಸೈಡ್ ಆಯಿತು, ಓ ಇದಕ್ಕೆ ಬೇರೆ ಏನೋ ಪ್ರೊಟೆಕ್ಷನ್ ನಾನು ಕಂಡುಹಿಡಿಯಬೇಕು, ನಾವು ಸ್ವಂತ ಬಳಸಬೇಕು, ಅದನ್ನು ದೇಹಕ್ಕೆ ಸಂಬಂಧಪಡಬೇಕು, ಆವಾಗಲೇ ಅದು ಪ್ರೊಟೆಕ್ಟ್ ಆಗೋದು ಅಂದಾಗ ನಾನು ಆವಾಗ ತಾಯ್ತಾ ವಿಚಾರಕ್ಕೆ ಬಂದಿದ್ದು. ಆ ತಾಯ್ತಾ ವಿಚಾರಕ್ಕೆ ಬಂದಾಗ ನಾನು ದೇವ್ರ ಹತ್ರ ಮಾತಾಡೋದು ಇದೊಂದೇ, ಇವಾಗ ನನಗೆ ಪ್ರೊಟೆಕ್ಷನ್ ಬೇಕು, ಪ್ರತಿಯೊಂದು ಮಕ್ಕಳು ಈ ಥರ ಇರೋದ್ರಿಂದ ಪ್ರೊಟೆಕ್ಷನ್ ಹಾಕೋಕ್ಕಾಗ್ತಿಲ್ಲ, ಏನು ಮಾಡೋದು ಅಂದಾಗ ಆವಾಗ ಅವ್ರು ಹೇಳಿದ್ದು ತಾಯ್ತಾ ಮಾಡಾಕು ಸರೋಗುತ್ತೆ ಅಂತ. ಆ ತಾಯ್ತಾ ಯಾವ ರೀತಿ ಮಾಡಬೇಕನ್ನೋದನ್ನೇ ರಿಸರ್ಚ್ ಮಾಡಿದ್ದು. ಸರ್, ಇವಾಗ ನಾನು ಎಲ್ಲೋ ಒಂದು ಕಡೆ ಹೋಗ್ತೀನಿ ಅಂದರೆ ಅಲ್ಲಿ ಇನ್ಕಂಪ್ಲೀಟ್ ವರ್ಕ್ ನನಗೆ ಇಷ್ಟ ಆಗಲ್ಲ. ನೀಟಾಗಿ ಕಂಪ್ಲೀಟ್ ಮಾಡಿ ಪ್ರತಿಯೊಬ್ಬರು ಮನೇಲಿರೋರು ಹೇಳಬೇಕು, ಸರ್ ನಿಮ್ಮಿಂದ ನಾವು ಚೆನ್ನಾಗಿದ್ದೀವಿ ಅಂತ. ಆ ಒಂದು ಆಶೀರ್ವಾದ ಪಡೆಯೋದಕ್ಕೆ ನನಗಿಷ್ಟ ಸರ್.
ಸೂಪರ್. ನೀವೀಗ ಹೇಳಿದ್ರಿ ನಾನು ಅಂದರೆ ದೈವದ ಜೊತೆ ಒಂದು ಕಮ್ಯುನಿಕೇಷನ್ ಮಾಡಿ ಅಂತ. ಆ ದೇವರ ಹೆಸರು ಏನೋ ಹೇಳ್ಬೋದಾ ನಮ್ಮ ವೀಕ್ಷಕರಿಗೆ?
ಶಿವಪ್ಪ ಸರ್, ನಾನು ಮುಗಿಯೋದು ಆರಾಧ್ಯ ದೈವ ಶಿವಪ್ಪನೇ.
ಸೊ ಅವ್ರ ಮುಖಾಂತರನೇ
ಅವ್ರ ಮುಖಾಂತರನೇ ನಾನು ಕೇಳಿ ಇದು ಮಾಡೋದು.
ಸೊ ಇದು ಧ್ಯಾನದಲ್ಲಿ ನಡೆಯುತ್ತೆ.
ಹೌದು, ಧ್ಯಾನದಲ್ಲಿ ಕೇಳಿಕೊಂಡು ಮಾಡೋದು.
ಸೂಪರ್. ಸೊ ವೀಕ್ಷಕರೇ, ಒಂದು ತಾಯ್ತಕ್ಕೆ ಸಂಬಂಧಪಟ್ಟಂತೆ ಈ ತಾಯ್ತ ತುಂಬ ಸಣ್ಣದೇ, ಇದನ್ನು ಇದೇ ಮಾಡ್ಕೋಬೋದಾ? ಇನ್ನೂ ಇದರಲ್ಲಿ ಬೆಸ್ಟು ಅಂದರೆ ಒಂದು ಸಿಲ್ವಾರ್ದು ಇಲ್ಲ ಬೆಳ್ಳಿದಕ್ಕೆ ಸಂಬಂಧಪಟ್ಟಂಗೆ ಮಾಡಿಸ್ಕೋಬೋದಾ?
ಮಾಡಿಸ್ಕೊಬೋದು. ಅವ್ರದ್ದು ಚಿನ್ನ ಬೆಳ್ಳಿ ತಂದು ಕೊಟ್ಟರೆ ನಾವು ರೆಡಿ ಮಾಡಿ ಕೊಡ್ತೀನಿ.
ಸೊ ಇದ್ರ ಒಳಗಡೆ ಲೋಡ್ ಮಾಡೋದು ಮಾತ್ರ ನಿಮ್ಮ ವಿಚಾರ.
ಹೌದು, ನಮ್ಮದು ವಿಚಾರ ಅದು.
ಕ್ಯಾಪ್ ಏನಿರುತ್ತೆ ಅದು ನಮ್ಗೆ ಯಾವ ಥರ ಬೇಕೋ ನಾವು ಸೊ ಆ ಲೋಡ್ ಮಾಡೋ ವಿಚಾರದೇನೈತೆ ಅದು ನಿಮ್ದೇನಿರುತ್ತೆ ಆ ಪದ್ಧತಿ.
ಹೌದು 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 ಮಾಡ್ಕೊಬೋದು. ಇನ್ನೊಂದು ದಾರದಲ್ಲಿ ಕಟ್ಕೊಳಂಗಿಲ್ಲ. ಏನಕ್ಕೆ ಅಂದರೆ ದಾರದಲ್ಲಿ ಕಟ್ಕೊಂಡ್ರೆ ನೀವು ನಮ್ಮ ಸೆಕೆ ನೀರು ಹೀರ್ಕೊಳ್ಳುತ್ತೆ ದಾರ, ಸೋಪ್ ನೀರು ಹೀರ್ಕೊಳ್ಳುತ್ತೆ ದಾರ.
ಹೌದು ಹೌದು.
ಚೈನಲ್ಲಿ ಹಾಕೋಗ್ಬಿಟ್ರೆ ಹೀರಲ್ಲ. ಇಷ್ಟೇನೆ. ಇವಾಗ ಗಲೀಜು ಅಂದರೆ ನಾನು negative ಅಂತ ಆಗಲೇ ಹೇಳದ್ನಲ್ಲ, ಸೊ ಅದೇ ರೀತಿನೇ.
ಸೊ ಈಗ ಚೈನ್ ಅಂದರೆ ಅದೇನು ಯಾವ ಥರದ ಚೈನ್ಗಳು ನಾವು
ವೈಟ್ ಮೆಟಲ್ ಹಾಕ್ಬೋದು, ಸಿಲ್ವರು, ಗೋಲ್ಡು, ಅದ್ರಲ್ಲಿ ಬೇಕಾದರೂ ಹಾಕೊಬೋದು. ಸೊಂಟು ಕಟ್ಕೊಳ್ಳೋಂಗಿಲ್ಲ, ಕತ್ತಿಗೆ ಹಾಕೊಬೇಕು, ಪೆಂಡೆಂಟ್ ಹೌದೌದು.
ಹಾಕೊಬೇಕು.
ಏನಕ್ಕೆ ಅಂದರೆ ನೋಡಿ, ನಮ್ಮದು ಎದೆ ಭಾಗದಲ್ಲಿ ಪ್ರಾಣ ಜ್ಯೋತಿ ಇರುತ್ತೆ, ಅದಕ್ಕೆ energy ಕೊಡಬೇಕಲ್ಲ. ನೀವೆಲ್ಲಂದ್ರೆ ಹೌದು, ಅಲ್ಲಿ ಮಾತ್ರನೇ ಆ್ಯಕ್ಟ್ ಆಗೋದು.
ಕತ್ತತ್ರ ಇದ್ರೇನೆ ಅದಕ್ಕೆ.
ನೀವು ಸೊಂಟ ಕಟ್ಕೊಂಡ್ಬಿಟ್ರೆ, ಆ್ಯಕ್ಚುಲಿ ನನ್ನ ಕ್ಲೈಂಟ್ ಒಬ್ರು ಹಂಗೆ ಮಾಡಿದ್ರು, ಅವ್ರ ಮನೆ ಮಗು ಹೋಗಿ ಕಟ್ಬಿಟ್ಟಿದ್ರು.
ಓಕೆ.
ಕಟ್ಬಿಟ್ಟಿದ್ಮೇಲೆ ಆ ಮಗು ಡಿಸ್ಟರ್ಬೆನ್ಸಲ್ಲಿ ಸ್ಟಾರ್ಟ್ ಆಯಿತು. ತಾಯ್ತಾ ಕೊಟ್ಟಿದ ಮೇಲೆ ಯಾಕೆ ಡಿಸ್ಟರ್ಬೆನ್ಸು? ಸರಿ ಇರು ನಾನೇ ಬರ್ತೀನಿ ಅಂತ ಹೋಗಿ ನೋಡಿದ್ರೆ, ಎಲ್ಲಿ ನಾ ಕೊಟ್ಟಿರೋದು ತಾಯ್ತಾ ಅಂದರೆ, ಸರ್ ಸೊಂಟ ಕಟ್ಟಿದ್ದೀನಿ ಅಂತಾರೆ. ನಿಮಗೆ ಯಾರು ಸೊಂಟ ಕಟ್ಟಕ್ಕೆ ಹೇಳಿದ್ದು? ಎದೆ ಬಾವು ಕಟ್ ಇದು ಕತ್ತಿಗೆ ಹಾಕಬೇಕು, ಎದೆಗೆ ಹಾಕೊಳ್ಳಿ, ಅದು ಗೊತ್ತಾಗಬೇಕು ಅಂತ ಅಂದ್ಬಿಟ್ಟು ಹೇಳಿದ ಮೇಲೆ ಅದೇ ತಾಯ್ತಾ ತಿರ್ಗಾ ನೀಟಾಗಿ ವರ್ಕ್ ಆಯಿತು ಸರ್.
ಸೂಪರ್, ಇದು ಕೆಲಸ ಮಾಡುತ್ತೆ,
100% ಕೆಲಸ ಮಾಡುತ್ತೆ.
ಸೊ ವೀಕ್ಷಕರೇ, ಇದೊಂದು ತಾಯ್ತ. ಈ ತಾಯ್ತಕ್ಕೆ ಬೇರೆ ಏನಾನ ಪರ್ಟಿಕ್ಯುಲರ್ ಹೆಸರಿದೆಯಾ ಇಲ್ಲ ಬರೀ ತಾಯ್ತ?
ಏನಿಲ್ಲ, ತಾಯ್ತ ಸರ್ ಅಷ್ಟೇ.
ಸೊ ಇದು ಒಂದು ರೀತಿ ಒಂದು ಸ್ಪಿರಿಚುವಲ್ ಕಾನ್ಸೆಪ್ಟು, ನಮ್ಮ ಬಾಡಿಯಲ್ಲಿ ಪಾಸಿಟಿವ್ ಎನರ್ಜಿನ ಒಂದು ಚಾರ್ಜ್ ಮಾಡೋವಂಥದ್ದು, ಚಕ್ರಗಳನ್ನ ಆಕ್ಟಿವ್ ಮಾಡೋವಂಥದ್ದು. ಅದು ಅಂದರೆ ನಮಗೆ ಬಾಡಿಗೆ ಒಂದು ರಕ್ಷಣೆ, ಪ್ರೊಟೆಕ್ಷನ್, ಯಾವುದೋ ನೆಗೆಟಿವ್ಗಳನ್ನ ಬಾಡಿ ಒಳಗೆ ಬಿಟ್ಕೊಳ್ಳಲ್ಲ. ಸೊ ಈ ಥರದ್ದು ಒಂದು ಕಾನ್ಸೆಪ್ಟನ್ನ ತುಂಬ ರಿಸರ್ಚ್ ಮಾಡಿ ಅಷ್ಟು ಈಸಿಯಾಗಿ ಅದನ್ನು ಪತ್ತೆ ಮಾಡಿದ್ದಲ್ಲ, ಸಾಕಷ್ಟು ಫೇಲ್ಯೂರ್ಗಳಾಗಿ ಪ್ರಾಬ್ಲಮ್ಸ್ಗಳಾಗಿ ಅದಾದಮೇಲೆ ಫೈನಲ್ಲು ಇದು ಬೆಸ್ಟು ಅಂತ ಅವರು ಈಗ ಅದನ್ನು ಇಂಟ್ರೊಡ್ಯೂಸ್ ಮಾಡ್ತಾವ್ರೆ. ಇದ್ರ ಬಗ್ಗೆ ಇನ್ನೂ ಏನಾದರೂ ಮಾಹಿತಿ ಬೇಕಂದರೆ ಡೈರೆಕ್ಟ್ ನೀವು ಕಿಶೋರ್ ಸರ್ದು ನಂಬರ್ ಕೊಟ್ಟಿರ್ತೀವಿ, ಡೈರೆಕ್ಟಾಗಿ ಫೋನ್ ಹಚ್ಚಿ ಮಾತಾಡ್ಕೊಳ್ಳಿ. ಅದ್ರ ಬಗ್ಗೆ ಅವ್ರು ಇನ್ನೂ ಡೀಟೇಲಾಗಿ ಮಾಹಿತಿ ಕೊಡ್ತಾರೆ. ಅದಾದಮೇಲೆ ಅದು ಯಾವ ಥರ ನೀವು ಬಳಸ್ಕೋಬೇಕು, ಅದನ್ನು ಬಳಸ್ಕೊಳ್ಳೋದಾ ಬೇಡ ನೀವು ಡಿಸೈಡ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.